ತಾ.ಸಾಮರಸ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಚಿಕ್ಕಕೊಪ್ಪಲು ಟಿ ಪುರುಷೋತ್ತಮ್ ಮತ್ತು ಉಪಾಧ್ಯಕ್ಷಗಾಗಿ ಗೋವಿಂದರಾಜು ಅವಿರೋಧವಾಗಿ ಆಯ್ಕೆ. ಪಟ್ಟಣದ ಸಿಎಂ ರಸ್ತೆಯಲ್ಲಿರುವ ಸಂಘದ ಆಡಳಿತ ಕಚೇರಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಗೆ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಇವರಿಬ್ಬರನ್ನು ಹೊರತುಪಡಿಸಿ ಇತರರು ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿಯಾಗಿದ್ದ ಸಹಕಾರಿ ಇಲಾಖೆಯ ಸವಿತಾ ಆಯ್ಕೆ ಪ್ರಕಟಿಸಿದರು. ಚುನಾವಣಾ ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಸೈಯದ್ ರಿಜ್ವಾನ್, ಮಂಜುರಾಜು, ಶಿವಮೂರ್ತಿ, ಕೃಷ್ಣನಾಯಕ, ಮಂಜುನಾಥ್, ಮರಳೀಧರ, Prakash, Ravi, C J Manjunath, B Sheela, Anupama, C T Swamy, C O Gangadhar ಹಾಜರಿದ್ದರು.
ನಾವು ಎಸ್ ಎಂ
ಶಿಕ್ಷಕರ ಪರವಾಗಿ ಏನು ಕ್ರಮ ಏನು ಮಾಡ್ತೀರಿ?
ಎಸ್ ಎಂ ಪಿ ವಿ ತಂಡದಿಂದ ನಾವು ಈ ಸಂಘನ ಹುಟ್ಟುಹಾಕಿ ಇದುವರೆಗೆ ಮೂರರಿಂದ ನಾಲ್ಕು ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇದೆ. ಇದನ್ನು ನಾವು ಸಾಲದ ರೂಪದಲ್ಲಿ ಕೊಡ್ತೀವಿ. ಸಾಲದ ರೂಪದಲ್ಲಿ ಕೊಟ್ಟು ಲಾಭಾಂಶನೂ ತಗೊಂಡು ನಾವು ಅದನ್ನೇ ಶಿಕ್ಷಕರಿಗೆ ಡಿವಿಡೆಂಡ್ ರೂಪದಲ್ಲಿ ಕೊಡ್ತೀವಿ. ಅದ್ರ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ನಾವು ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಶೈಕ್ಷಣಿಕ ಕಾರ್ಯಕ್ರಮ ಇರ್ಬೋದು, ಯಾವುದಾದ್ರೂ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಶೈಕ್ಷಣಿಕವಾಗಿ ಬೇಕಾದಂತಹ ಕೆಲವು ದಾಖಲಾತಿಗಳನ್ನು ಸಹ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಈಗ ಶಾಲೆಗೆ ಕೊಡಬೇಕು ಅಂತಾನು ಕೂಡ ಅನ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಶೇರಿನ ಸಂಖ್ಯೆನ ಜಾಸ್ತಿ ಮಾಡ್ತೀವಿ. ಶೇರಿನ ಸಂಖ್ಯೆಯನ್ನ ಜಾಸ್ತಿ ಮಾಡಿ ಮತ್ತೆ ಡಿ ಡೆಪಾಸಿಟ್ ಇಡೋರನ್ನ ಹಿಡಿದು ಅವರಿಂದನೂ ಸಹ ನಾವು ಹೆಚ್ಚು ಡೆಪಾಸಿಟ್ ಮಾಡಿ ಸ್ವಂತ ಕಟ್ಟಡವನ್ನ ಕಟ್ಟೋದಕ್ಕೆ ನಾವು ಪ್ರಯತ್ನವನ್ನ ಮಾಡಬೇಕು.
ನಿವೇಶನ ಇದೆಯಾ ನಿಮ್ಮ ಸಂಘಕ್ಕೆ? ನಿವೇಶನ ಹೊಂದಿದ್ದೀರಾ?
ನಿವೇಶನ ತಗೋಬೇಕೀಗ, ಕೊಂಡ್ಕೋಬೇಕು.
ಹ್ಞೂ. ನಿಮ್ಮ
ಪ್ರತಿಭಾ ಪುರಸ್ಕಾರ ಮಾಡ್ತೀವಿ.
ಶಿಕ್ಷಕರಿಗೆ ಯಾವ ಥರ ಹೋರಾಟ ಮಾಡ್ತೀರಿ ನೀವು?
ಶಿಕ್ಷಕರಿಗೆ ಅವರ ಸಮಸ್ಯೆಗಳಿಗೆ ನಾವು ಸದಾ ನಿಂತು ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ.
ಈಗ
ಯಾವುದೇ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇರ್ಬೋದು, ಈಗ ಎನ್ ಪಿ ಎಸ್ ಇರ್ಬೋದು, ಒ ಪಿ ಎಸ್ ಇರ್ಬೋದು, ಪಿ ಎಸ್ ಸಿ ಇರ್ಬೋದು, ಪಿ ಎಸ್ ಸಿ ಬಗ್ಗೆ ನಾವು ಹೋರಾಟವನ್ನ ಮಾಡ್ತೀವಿ, ನ್ಯಾಯಯುತವಾಗಿ ಹೋರಾಟವನ್ನ ಮಾಡ್ತಾ ಹೋಗ್ತೀವಿ.
ಈಗ ಶಿಕ್ಷಕರಿಗೆ ಯಾವ ರೀತಿ ಸಾಲ ಸೌಲಭ್ಯ ಯಾವ ಥರ ಪರ್ಸೆಂಟೇಜಲ್ಲಿ ಕೊಡ್ತಾ ಇದ್ದಾರೆ?
ಕಡಿಮೆ ಬಡ್ಡಿ ದರದಲ್ಲಿ ಶೇಕಡ ಒಂದು ಒಂದು ಪರ್ಸೆಂಟ್ ದರದಲ್ಲಿ ನಾವು ಕೊಡ್ತಾ ಹೋಗ್ತೀವಿ.
ಹ್ಞೂ. ಗೃಹ ಸಾಲ ಐತೆ, ವೈಯಕ್ತಿಕ ಸಾಲನ ಯಾವ ಥರ
ಈಗ ಸದ್ಯಕ್ಕೆ ವೈಯಕ್ತಿಕ ಸಾಲವನ್ನ ನೀಡ್ತಾ ಇದ್ದೀವಿ. ನೆಕ್ಸ್ಟ್ ಗೃಹ ಸಾಲವನ್ನ ಕೊಡಬೇಕು ಅನ್ನೋ ಯೋಜನೆಯನ್ನ ಹಾಕೋತೀವಿ.
ಈ ಯಾವ ಮಟ್ಟದಲ್ಲಿ ಮಾಡ್ತೀರಿ ಇದನ್ನು? ಗೃಹ ಸಾಲ ಕೊಡೋದಾ?
ಗೃಹ ಸಾಲನ ನಾವು ನಮ್ಮ
ನಿವೇಶನ ನಿವೇಶನ ಮಾಡಿಕೊಡ್ತೀರೋ ಇಲ್ಲ ನೀವೇ ಮನೆ ಕೊಟ್ಕೊಡ್ತೀರೋ?
ಇಲ್ಲ, ಸದ್ಯಕ್ಕೆ ಸಾಲದ ರೂಪದಲ್ಲಿ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಆರ್ಥಿಕ ಸಹಾಯವನ್ನು ಮಾಡಬೇಕು.
ನಿವೇಶನ ಇಲ್ಲದವ್ರಿಗೆ ನಿವೇಶನ ಕೊಡಿಸೋ ಭರವಸೆ ಇದೆಯಾ?
ಅದು ಸದ್ಯಕ್ಕೆ ಆ ಯೋಚನೆ ಇಲ್ಲ. ಮುಂದಕ್ಕೆ ನಾವು ಆ ಯೋಚನೆಯನ್ನ ಮಾಡ್ತೀವಿ.
ಅಲ್ಲ, ಈಗ ಹೇಳಿದ್ರಿ ನಾನ್ನೂರು ಕೋಟಿ, ನಾಲ್ಕು ಕೋಟಿ, ನಾಲ್ಕು ಕೋಟಿಲಿ ಮಾಡ್ಬೋದಲ್ಲ ಸರ್ ಯಾವ್ದಾರ ಒಂದು?
ನಾನೂರು ಕೋಟಿ ಅಲ್ಲ, ನಾಲ್ಕು ಕೋಟಿ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಸರಿ.